ಹಾಯ್ ಎಲ್ಲರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನಾವು Python ಮತ್ತು ಪೈಚಾರ್ಮ್ I D ಅಂದರೆ ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಎನ್ವೈರ್ನ್ಮೆಂಟ್ ಇನ್ಸ್ಟಾಲ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾವು ನಮ್ಮ ಫಸ್ಟ್ Python Program ಬರೆಯುವ. ಓಕೆ, ಸೊ ನಾನು ನಮ್ಮ ಕೋಡ್ ಎಡಿಟರ್ ಪೈಚಾರ್ಮ್ಗೆ ಹೋಗ್ತೇನೆ. ಅಲ್ಲಿ ನಮ್ಮ ಹೆಲೋ ವರ್ಲ್ಡ್ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿದ್ವಲ್ಲ, ಅಲ್ಲಿ ನಾನು ರೈಟ್ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನ್ಯೂ ಹೋಗಿ ಇಲ್ಲಿ Python ಫೈಲ್ ಅಂತ ಇದೆ. ಸೊ Python ಫೈಲ್ ಮೇಲೆ ಕ್ಲಿಕ್ ಮಾಡ್ತೇನೆ. ಅಲ್ಲಿ ನಾನು ನಮ್ಮ Python ಫೈಲ್ನ ನೇಮ್ ಕೊಡ್ತೇನೆ, A P P app Python ಫೈಲನ್ನು ಕ್ರಿಯೇಟ್ ಮಾಡಲಿಕ್ಕೆ. ಅದರಲ್ಲಿ ನಾನು ಎಂಟರ್ ಹೊಡೆದ್ರೆ ಅದು ಆ್ಯಪ್ ಡಾಟ್ ಪಿ ವೈ ಫೈಲನ್ನು ಕ್ರಿಯೇಟ್ ಮಾಡ್ತದೆ. ಸೊ ನಿಮ್ಮ ಡಾಟ್ ಪಿ ವೈ ಇದೆಯಲ್ಲ, ಡಾಟ್ ಪೈ ಫೈಲ್, ಇದು ನಿಮ್ಮ Python Program ಬರೀಲಿಕ್ಕೆ ಹೆಲ್ಪ್ ಆಗ್ತದೆ. Okay, so as a first step ನಾವು ನಮ್ಮ ಒಂದು ಸಣ್ಣ ಇನ್ಸ್ಟ್ರಕ್ಷನ್ಸ್ Pythonಗೆ ಕೊಡುವ, the simplest instructions which you can give to Python. Okay, ಅದು ನಾನು ನನ್ನ ಕೋಡ್ ಎಡಿಟನ್ನು ಸ್ವಲ್ಪ ಮ್ಯಾಕ್ಸಿಮೈಸ್ ಮಾಡ್ತೇನೆ. ಸೊ ಪ್ರಿಂಟ್ ಅಂತ. Okay, so print open close bracket, ಮಿಡ್ಲಲ್ಲಿ ಒಂದು ಸೆಮಿ ಕಾಲನ್, ಅದರಲ್ಲಿ ನಾನು ಹೆಲ್ಲೋ ಮೇ ಬಿ ಹೆಲ್ಲೋ ಕರ್ನಾಟಕ ಅಂತ ಕೊಡ್ತೇನೆ. ಓಕೆ, ಸೊ ಇದು ನಿಮ್ಮ ಫಸ್ಟ್ Python Program. So ಇದನ್ನು ನಾವು ರನ್ ಮಾಡಬೇಕು. ಸೊ ರನ್ ಮಾಡೋದು ಹೇಗೆ ಅಂದರೆ, ಇಲ್ಲಿ ಮೇಲೆ ರನ್ ಅಂತ ಇದೆಯಲ್ಲ, ಅಲ್ಲಿ ರನ್ ಅಂತ ಕ್ಲಿಕ್ ಮಾಡಿಬಿಟ್ಟು ರನ್ ಆ್ಯಪ್ ಅಂತ ಕೊಡಬೇಕು. ಅದಾದ ಮೇಲೆ ಇಲ್ಲಿ ಹೆಲ್ಲೋ ಕರ್ನಾಟಕ ಅಂತ ಕೊಡ್ತದೆ. ಆ್ಯಕ್ಚುಲಿ ನಿಮಗೆ ನೀವು ಫಸ್ಟ್ ಟೈಮ್ ಮಾಡೋದಿದ್ದರೆ ಅಲ್ಲಿ ರನ್ ಆಪ್ಷನ್ ಕೇಳ್ತದೆ, ಯಾವ ಫೈಲ್ ಅಂತ. ಅದರಲ್ಲಿ ಆ್ಯಪ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಹೆಲ್ಲೋ ಕರ್ನಾಟಕ ಅಂತ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಓಕೆ, ಸೊ ನೆಕ್ಸ್ಟ್ ಸ್ಟೆಪ್, ನಾವು ಈ ವಿಂಡೋ ಓಪನ್ ಆಯ್ತಲ್ಲ, ಇದರ ಬಗ್ಗೆ ತಿಳ್ಕೊಳ್ಳುವ. ಸೊ ಇದಕ್ಕೆ ಕನ್ಸೋಲ್ ವಿಂಡೋ ಅಂತಾರೆ. ಸೊ ಇದನ್ನು ನೀವು ಬೇಕಿದ್ರೆ ಮಿನಿಮೈಸ್ ಮ್ಯಾಕ್ಸಿಮೈಸು ಮಾಡ್ಬೋದು, ಮಿನಿಮೈಸ್ ಇಲ್ಲಿ ಮತ್ತು ಎಕ್ಸ್ಟೆಂಡ್ ಎಲ್ಲ ಮಾಡ್ಬೋದು. ಸೊ ಇದು ಒಂಥರ ನಿಮ್ಮ ಡಿಸ್ಪ್ಲೇ ಬೋರ್ಡ್ ಇದ್ದ ಹಾಗೆ, ನಿಮ್ಮ ಸ್ಕೋರ್ಸ್ ಎಲ್ಲ ಹೇಗೆ ಡಿಸ್ಪ್ಲೇ ಮಾಡ್ತಾರೆ ಅದೇ ಥರ. ಸೊ ನಾವು ಈ ಔಟ್ಪುಟ್ಟನ್ನು ಇದರಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ ಈಗ. ಓಕೆ, ಸೊ ನಾವು ಆ್ಯಸ್ ಅ Python ಪ್ರೋಗ್ರಾಮರ್ ಈ ಕನ್ಸೋಲ್ ವಿಂಡೋನ ಯೂಸ್ ಮಾಡಿಬಿಟ್ಟು ನಮ್ಮ ಎಲ್ಲ ಪ್ರೋಗ್ರಾಮ್ನ ಔಟ್ಪುಟ್ಟನ್ನು ನಾವಿಲ್ಲಿ ಡಿಸ್ಪ್ಲೇ ಮಾಡ್ತೇವೆ. ಈವನ್ ನೀವು ಯೂಸರ್ ಹತ್ರ ಇನ್ಪುಟ್ ಕೇಳಿದರೆ, ಏನಾದರೂ ಇನ್ಫಾರ್ಮೇಷನ್ ಯೂಸರ್ ಹತ್ರ ಕೇಳಬೇಕಿದ್ರು ನಾವು ಈ ಕನ್ಸೋಲ್ ವಿಂಡೋದಲ್ಲೇ ಮಾಡೋದು. ಹಾಗಾದರೆ ನಾನು ಇಂತಹ ಅಪ್ಲಿಕೇಶನ್ ಹೇಗೆ ಬಿಲ್ಡ್ ಮಾಡ್ಬೋದು ಅಂತ ನೀವು ಕೇಳ್ಬೋದು. ಸೊ ಆ್ಯಕ್ಚುಲಿ ಇಂತಹ ಅಪ್ಲಿಕೇಶನ್ಸನ್ನು ಡೆವಲಪ್ ಮಾಡಲಿಕ್ಕೆ ಸಪ್ರೇಟ್ ಫ್ರಂಟ್ ಎಂಡ್ ಡೆವಲಪರ್ಸ್ ಅಂತ ಇರ್ತಾರೆ. ಮೇ ಬಿ ಅವರಿಗೆ ಆ್ಯಂಡ್ರಾಯ್ಡ್ ಡೆವಲಪರ್ಸ್ ಅಥವಾ ವೆಬ್ ಡೆವಲಪರ್ಸ್ ಅಂತ ಹೇಳ್ತಾರೆ. ಸೊ ಅವರು ನೀವು ಇಲ್ಲಿ ಕೊಟ್ಟಿರ್ತೀರಲ್ಲ ಔಟ್ಪುಟ್, ಅದನ್ನು ಯೂಸ್ ಮಾಡಿಬಿಟ್ಟು ನಿಮ್ಮ ಸಪ್ರೇಟ್ ಆ ಆ ಡಿವೈಸಿಗೆ ಯಾವ ಯಾವ ಥರದ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಬೇಕು ಅದನ್ನು ಯೂಸ್ ಮಾಡಿಬಿಟ್ಟು ಈ ಔಟ್ಪುಟ್ಟನ್ನು ಅವರಲ್ಲಿ ಒಂಥರ ಒಳ್ಳೆ ಡಿಸೈನಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಸೊ ನೀವು ಕೇಳ್ಬೋದು, ನನಗೆ ಈಗ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಕೂಡ ಕಲಿಬೇಕಾ ಅಂತ. ಆ್ಯಕ್ಚುಲಿ ನೆಕ್ಸ್ಟ್ ಸ್ಟೆಪ್ ಆಗಿ ನೀವು Python ನಲ್ಲೇ ಕೆಲವು ವೆಬ್ ಫ್ರೇಮ್ವರ್ಕ್ಸ್ ಇದೆ, ಜಾಂಗೋ ಅಂತ ಇದೆ, ಫ್ಲಾಸ್ಕ್ ಅಂತ ಇದೆ. ಸೊ ನೀವು ಅದು ಅದನ್ನು Python ಕಲಿತ ಮೇಲೆ ಕಲಿತ್ರೆ ನೀವು ಬೇರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಕಲಿಬೇಕಂತಿಲ್ಲ. ಸೊ Python ನಲ್ಲೇ ನೀವು ಇಂತಹ ಇಂಟರ್ಫೇಸನ್ನು ಬಿಲ್ಡ್ ಮಾಡ್ಬೋದು. So back to our code. ನಾವು ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಯುವಾಗಲೂ the first instructions we give, ಅಂದರೆ ನಾವು ಫಸ್ಟ್ ಪ್ರೋಗ್ರಾಮ್ ಬರೆಯುವುದೇ ಈ ಪ್ರಿಂಟ್ ಸ್ಟೇಟ್ಮೆಂಟ್. ಓಕೆ, ಸೊ ಈ ಪ್ರಿಂಟ್ ಸ್ಟೇಟ್ಮೆಂಟಿಂದ ಮಲ್ಟಿಪಲ್ ಅಡ್ವಾಂಟೇಜಸ್ ಇದೆ. ಒಂದು, it's the simplest command you can give to computer. ಅಂದರೆ ಒಂದು ಸಿಂಗಲ್ ಸ್ಟೇಟ್ಮೆಂಟಿಂದ ನೀವು ಏನಾದರೂ ಎಕ್ಸಿಕ್ಯೂಟ್ ಮಾಡ್ಬೋದು. ಸೊ ಇನ್ನೊಂದು ಮೇನ್ ಅಡ್ವಾಂಟೇಜ್ ಏನಂದರೆ, ನಿಮ್ಮ ಇನ್ಸ್ಟಾಲೇಷನ್ ಮತ್ತು ಸೆಟಪ್ ಎಲ್ಲ ಸರಿಯಾಗಿದೆಯಾ ಅಂತ ನೀವು ಚೆಕ್ ಮಾಡಲಿಕ್ಕೆ ಈ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟರೆ, ಸೊ ನಿಮ್ಮಲ್ಲಿ ಈಗ ಇದು ಹೆಲ್ಲೋ ಕರ್ನಾಟಕ ಅಂತ ರನ್ ಆಗಿದೆ ಅಂದರೆ ನಿಮ್ಮ ಬೇಸಿಕ್ ಇನ್ಸ್ಟಾಲೇಷನ್ ಎಲ್ಲ ರೆಡಿ ಇದೆ ಅಂತ ಅರ್ಥ. ಓಕೆ, ಸೊ ಅದು ಒಂದು ಮೇನ್ ಅಡ್ವಾಂಟೇಜ್. ಇನ್ನೊಂದು ಪ್ರಿಂಟ್ ಸ್ಟೇಟ್ಮೆಂಟ್ ಅಡ್ವಾಂಟೇಜ್ ಏನಂದರೆ, ನಾವು ಇನ್ನು ಮುಂದೆ ನಮ್ಮ ಎಲ್ಲ ಪ್ರೋಗ್ರಾಮ್ಸ್ ಬರಿತೀವಲ್ಲ, ಸೊ ಅದರ ಔಟ್ಪುಟ್ ಡಿಸ್ಪ್ಲೇ ಮಾಡಲಿಕ್ಕೆ ನಾವು ಪ್ರಿಂಟನ್ನೇ ಯೂಸ್ ಮಾಡೋದು. ಸೊ ಏನೇ ಔಟ್ಪುಟ್ ಡಿಸ್ಪ್ಲೇ ಮಾಡೋದಿದ್ರು ನಾವು ಈ ಪ್ರಿಂಟ್ ಸ್ಟೇಟ್ಮೆಂಟ್ ಅನ್ನು ಯೂಸ್ ಮಾಡಿಬಿಟ್ಟು ಅದನ್ನು ಡಿಸ್ಪ್ಲೇ ಮಾಡ್ತೇವೆ. ಓಕೆ, ಸೊ ಕಂಗ್ರ್ಯಾಟ್ಸ್, ನೀವು ನಿಮ್ಮ ಫಸ್ಟ್ Python Program ಬರೆದಿದ್ದೀರಿ. ಆ್ಯಸ್ ಅನ್ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಈ ಪ್ರಿಂಟ್ ಸ್ಟೇಟ್ಮೆಂಟನ್ನು ಹೇಗೆ ಮಲ್ಟಿಪಲ್ ಆಗಿ ಬರೆಯೋದು ಅಂತ ನೋಡುವ. ಅಂದರೆ a group of print statements ಬರೆದು Python ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡುತ್ತೆ, ಅಂದರೆ the order of execution ಬಗ್ಗೆ ನಾವು ತಿಳಿಯುವ. So meet you in next video. ಧನ್ಯವಾದಗಳು.